Hi, hello, ನಮಸ್ಕಾರ. Welcome back to ನಿಮ್ಮ ಫೇವ್ರೆಟ್ ಗುರುವಾರದ ವ್ಲಾಗ್.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ಕಲಿಯುಗದ ಕಾಮಧೇನು ರಾಘವೇಂದ್ರ ಸ್ವಾಮಿಗಳ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದಕ್ಕೂ ವಿದೇಶಗಳಲ್ಲೂ ಕೂಡ ಇದ್ದಾರೆ. ನಮ್ಮ ಆಂಜನೇಯ ಸ್ವಾಮಿ ಇಲ್ಲದೆ ಇರೋ ಊರು ಹೇಗಿಲ್ವೋ ಅದೇ ರೀತಿ ರಾಯರ್ ಭಕ್ತರು ಇಲ್ಲದೆ ಇರೋ ಊರು ಇಲ್ಲ ಅಂತ ಹೇಳಿದ್ರು ತಪ್ಪಿಲ್ಲ. ನಿಮಗೆಲ್ಲ ಗೊತ್ತೇ ಇದೆ, ಇದೇ ಇಪ್ಪತ್ತ್ಮೂರು ಅಂದರೆ ಅಕ್ಟೋಬರ್ ಇಪ್ಪತ್ತ್ಮೂರರಿಂದ ಕಾರ್ತಿಕ ಮಾಸ ಶುರು ಆಗಿದೆ ಅಂತ. ಈ ಒಂದು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದಾಮೋದರ ಆಗಿರುವಂಥ ನಾರಾಯಣ ವಿಶೇಷವಾಗಿ ಅನುಗ್ರಹ ಮಾಡುವಂತನಾಗ್ತಾನೆ. ಯಾವ ರೀತಿಯಾಗಿ ಮಾಡ್ತಾನೆ ಅಂತ ಹೇಳಿದ್ರೆ, ಯಾರ ಮನೆಯಲ್ಲಿ ವಿಶೇಷವಾಗಿ ಗುರುವಾರ, ಕಾರ್ತಿಕ ಮಾಸದ ಗುರುವಾರ ರಾಯರ ವಿಗ್ರಹ ಅಥವಾ ರಾಯರ ಫೋಟೋ ಇರುತ್ತೆ, ಅವರವರ ಕಷ್ಟಗಳನ್ನ ಅವರವರ ನೋವುಗಳನ್ನ ಕೇಳ್ಕೊಂಡು ಹಾಲಿನ ಅಭಿಷೇಕ ಐದು ಸಲ ಗುರು ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡು ಹಾಲಿನ ಅಭಿಷೇಕ, ಹಾಗೆ ಮೊಸರಿನ ಅಭಿಷೇಕ, ಜೊತೆಗೆ ಜೇನುತುಪ್ಪ ಮತ್ತು ತುಪ್ಪದ ಅಭಿಷೇಕ, ಅದಾದಮೇಲೆ ಹಣ್ಣಿನ ಅಭಿಷೇಕ ಮಾಡಿಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀರೋ ಅಥವಾ ನಿಮಗೆ ಏನಾದರೂ ಆರೋಗ್ಯ ಸಮಸ್ಯೆ ಇರೋದು ಅಂತ ಕೇಳ್ಕೊಂಡಿರ್ತೀರೋ ಅದೆಲ್ಲದೂ ಪರಿಹಾರ ಆಗಿ ಭಾಗ್ಯ ಸಿಗುತ್ತೆ. ಈ ರೀತಿಯಾಗಿ ಅಭಿಷೇಕ ಮಾಡಿಬಿಟ್ಟು ಅದಾದ್ಮೇಲೆ ಮಾಡಿರೋ ಅಭಿಷೇಕ ಅಂದ್ರೆ ಪಂಚಾಮೃತ ಅಂತ ನಾವು ಹೇಳ್ತೀವಿ, ಅದನ್ನ ನಾವು ಸ್ವೀಕರಿಸ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಮೂರ್ತಿ ಅಥವಾ ಫೋಟೋ ಇಲ್ಲದೆ ಇರೋರು ನೀವು ಹತ್ರದಲ್ಲಿರೋ ರಾಯರ ಮಠದಲ್ಲಿ ಅಭಿಷೇಕ ಕೊಡ್ಬೋದು. ಆ ಒಂದು ಬೃಂದಾವನದಲ್ಲಿರೋ ಕಣ್ಣನ್ನ ನೀವು ಅಬ್ಸರ್ವ್ ಮಾಡಿ, ಒಂದು ಕ್ಷಣ ಇಲ್ಲೇ ರಾಯರ್ ನೋಡ್ತಾ ಇದ್ದಾರೆ ಅಂತ ನನ್ಗನ್ಸ್ಬಿಡ್ತು. ನಾವು ಅಭಿಷೇಕ ಮಾಡಿರುವಂತ ಪಂಚಾಮೃತವನ್ನ ನಾವು ಸ್ವೀಕಾರ ಮಾಡಿದಾಗ ನಮ್ಮಲ್ಲಿರೋ ಎಲ್ಲ ರೋಗ ರುಜಿನಗಳು ಮಾಯ ಆಗುತ್ತೆ ಅಂತ. ಇನ್ನ ಈ ಕಾರ್ತಿಕ ಮಾಸದಲ್ಲಿ ರಾಯರ ಸರಳ ಸೇವೆ ಬಗ್ಗೆ ಹೇಳ್ತೀನಿ. ಈ ಒಂದು ರಾಯರ ಸೇವೆಯಿಂದ ಎಲ್ರಿಗೂ ಒಳ್ಳೇದಾಗಿದೆ. ನನ್ನ ವಿಡಿಯೋಸ್ ನೋಡ್ತಾ ಇರೋರ್ಗೂ ತುಂಬಾ ಒಳ್ಳೇದಾಗಿದೆ ಅಂತ ನಾನು ಕೇಳಿದ್ದೀನಿ. ಅಂಡ್ ಹಂತ ಹಂತವಾಗಿ ಇನ್ನೂ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಇನ್ನೂ ಜಾಸ್ತಿ ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ಸರಳವಾದ ಸೇವೆನ ಹೇಳ್ಕೊಡ್ತೀನಿ. ಇದನ್ನ ನೀವು ದಿನಾಲೂ ಮಾಡ್ಬೋದು ಅಥವಾ ನಾಲ್ಕು ಗುರುವಾರ, ಕಾರ್ತಿಕ ಮಾಸದ ಗುರುವಾರ ಆದ್ರೂ ಮಾಡ್ಬೋದು. ಈ ಒಂದು ಕಾರ್ತಿಕ ಮಾಸ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾ ವಿಶೇಷತೆ ಹಾಗೆ ಒಂದು ಮಹತ್ವವನ್ನ ಪಡ್ಕೊಂಡಿದೆ. ಈ ಒಂದು ಕಾರ್ತಿಕ ಮಾಸದಲ್ಲಿ ಪೂಜಾರಾಧನೆ, ದೇವರಿಗೆ ದೀಪಾರಾಧನೆ ಮಾಡೋದ್ರಿಂದ ನಮ್ಗೆ ಯಾವುದೇ ಕಂಟಕಗಳಿರ್ಲಿ ಅಥವಾ ಯಾವ್ದಾದ್ರು ಕಷ್ಟದಲ್ಲಿ ಸಿಲ್ಕೊಂಡು ಕೆಲಸ ಆಗದೆ ಅರ್ಧಕ್ಕೆ ನಿಂತಿರುತ್ತೆ, ಈ ಸಮಯದಲ್ಲಿ ನಾವು ಪೂಜೆ ಮಾಡೋದ್ರಿಂದ, ದೇವರ ಆರಾಧನೆ ಮಾಡೋದ್ರಿಂದ ಕಾರ್ತಿಕ ಮಾಸ ನಮಗೋಸ್ಕರನೇ ಕೊಟ್ಟಿದ್ದಾನೆ ದೇವರು ಅಂತ ಅನ್ಕೋಬೇಕು. ದೀಪಗಳನ್ನ ಹಚ್ಚಿ ಪೂಜೆ ಮಾಡಬೇಕು. ನಾನು ಮೊದಲೇ ಹೇಳ್ದಾಗೆ ಈ ಒಂದು ಕಾರ್ತಿಕ ಮಾಸದ ಸಮಯದಲ್ಲಿ ಈಶ್ವರ ಮತ್ತೆ ನಾರಾಯಣ, ದಾಮೋದರ ಅಂತ ಹೇಳ್ತೀವಿ ಅಥವಾ ವಿಷ್ಣುವಿನ ಪೂಜಿಸಲಾಗುತ್ತೆ. ಹಿರಿಯರು ಹೇಳ್ಕೊಟ್ಟಿರೋ ವಿಚಾರ ನಿಮಗೆಲ್ಲ ಗೊತ್ತೇ ಇರುತ್ತೆ. ಅಂದರೆ ನಾವು ಶಿವನ್ ಗುಡಿಗೆ ಹೋದರೆ ನಂದಿ ಹಿಂದೆ ನಿಂತ್ಕೊಂಡು ನಾವು ಶಿವನ್ಗೆ ನಮಸ್ಕರಿಸಿ ಅಂತ, ಅಂದರೆ ನಂದಿಯ ಆಶೀರ್ವಾದ ಕೂಡ ನಿಮಗೆ ಸಿಗಲ್ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ನಂದಿ ಹಿಂದೆ ನಿಂತ್ಕೊಂಡು ಶಿವನ್ಗೆ ನಾವು ನಮಸ್ಕಾರ ಮಾಡಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವು ಏನು ಸೇವೆ ಮಾಡಬೇಕು? ರಾಯರ ಅನುಗ್ರಹ ನಮಗೂ ಕೂಡ ಬೇಕಪ್ಪ, ರಾಯರಿಂದ ನಮಗೂ ಒಳ್ಳೇದಾಗಿದೆ. ಏನು ಮಾಡ್ಬೋದಪ್ಪ ಅಂತ ಅಂದರೆ, ಏನು ಸೇವೆ ಸಲ್ಲಿಸ್ಬೋದು ಅಂದರೆ, ಪ್ರತಿ ಗುರುವಾರ ನೀವು ತುಳಸಿ ಕಟ್ಟೆ ಮುಂದೆ ಒಂದು ಐದರಿಂದ ನಿಮಗೆ ಎಷ್ಟು ಕೈಯಿಂದ ಸಾಧ್ಯನೋ ಅಷ್ಟು ಐದು ಅಥವಾ ಏಳು ಒಂಬತ್ತು ದೀಪಗಳನ್ನ ಹಚ್ಚಿ ನೈವೇದ್ಯ ಕೊಡಿ ತುಳಸಿ ಗಿಡಕ್ಕೆ. ತುಳಸಿ ಗಿಡಕ್ಕೆ ಯಾಕೆ ಸೇವೆ ಸಲ್ಲಿಸ್ರಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ತುಳಸಿ ಅಂದರೆ ನಮ್ಮ ಗುರುರಾಯರಿಗೆ ತುಂಬಾನೇ ಇಷ್ಟ ಆಗಿರುವಂಥದ್ದು. ನಮ್ಗಲ್ಲಿ ವಿಷ್ಣು ದೇವ್ರು ಕೂಡ ಬಂದ್ಬಿಡ್ತಾನೆ. ಇದನ್ನ ನೀವು ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಂಡು ನಮ್ಮ ಮನೆ ದೇವಿಗೆ ದೀಪ ಹಚ್ಚಿ, ಅದಾದ ನಂತರ ತುಳಸಿ ದೇವಿಗೆ ದೀಪ ಹಚ್ಚಿ ನೈವೇದ್ಯ ಕೊಡ್ಬೋದು. ನಿಮಗೆ ಸಂಜೆ ಆಗಲ್ಲ ಅಂತ ಹೇಳಿದ್ರೆ ನೀವು ಇದನ್ನ ಬೆಳಿಗ್ಗೆ ಕೂಡ ಸೇವೆ ಮಾಡ್ಬೋದು. ಇದರಿಂದ ನಮಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತೆ, ಒಂದು ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತೆ, ಹಾಗೆ ಕೃಪೆ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಾಗಿ ನೀವು ನಾಲ್ಕು ರಾಯರ ವಾರ ಅಂದರೆ ಗುರುವಾರನ ತುಳಸಿ ದೇವಿಗೆ ದೀಪ ಹಚ್ಬಿಟ್ಟು ನೈವೇದ್ಯ ಮಾಡಿಬಿಟ್ಟು ರಾಯರ ಹತ್ರ ನೀವು ಬೇಡ್ಕೊಳ್ಳಿ, ಖಂಡಿತವಾಗೂ ನಿಮಗೆ ಅನ್ಕೊಂಡಿದ್ದ ಹಾಗೆ ಆಗುತ್ತೆ. ಹಾಗೆ ನಾನು ಈ ನಾಲ್ಕು ರಾಯರ ವಾರ ದಿನಾಂಕಗಳನ್ನು ಕೂಡ ಹೇಳ್ತೀನಿ. ಕಾರ್ತಿಕ ಮಾಸದ ಗುರುವಾರಗಳ ದಿನಾಂಕ ಅಕ್ಟೋಬರ್ ಇಪ್ಪತ್ತ್ಮೂರು, ಹಾಗೆ ಅಕ್ಟೋಬರ್ ಮೂವತ್ತು, ಹಾಗೆ ನವೆಂಬರ್ ಆರು, ಕೊನೆಯದಾಗಿ ನವೆಂಬರ್ ಹದಿಮೂರು. ನೀವೇನಾದರೂ ಕಾರ್ತಿಕ ಮಾಸದ ಗುರುವಾರ ಮಾಡ್ತೀರಾ ಅಂದರೆ ಈ ದಿನಾಂಕಗಳಲ್ಲಿ ನೀವು ರಾಯರ ಸೇವೆನ ಮಾಡ್ಬೋದು. ಇದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಹಾಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ಕೂಡ ಸಿಗುತ್ತೆ. ರಾಘವೇಂದ್ರ ಸ್ವಾಮಿಯ ಮೂಲ ಮಂತ್ರ ಓಂ ಶ್ರೀ ರಾಘವೇಂದ್ರಾಯ ನಮಃ. ಸರಳ ಹಾಗೂ ಅತ್ಯಂತ ಶಕ್ತಿಯುತ ಮಂತ್ರ ಅಂತಾನೆ ಹೇಳ್ಬೋದು. ನೀವು ಯಾವ ಸಮಯದಲ್ಲಿ ಬೇಕಾದರೂ ಜಪಿಸ್ಬೋದು ಇದನ್ನ. ಇನ್ನ ದೀರ್ಘ ಮಂತ್ರ ಓಂ ಪೂರ್ಣ ಬ್ರಹ್ಮ ರಾಘವೇಂದ್ರಾಯ ನಮೋ ನಮಃ. ರಾಯರನ್ನ ಪರಬ್ರಹ್ಮ ಅಂತ ಕೊಂಡಾಡುವ ಒಂದು ಮಂತ್ರ. ಇದನ್ನ ಹೇಳೋದ್ರಿಂದ ಧೈರ್ಯ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತೆ. ಮೂರನೇದು ಭಕ್ತಿಪೂರ್ಣ ಮಂತ್ರ ಓಂ ರಾಘವೇಂದ್ರಾಯ ಅನಂತ ಗುಣಾಯ ನಮಃ. ರಾಯರ ಅಪಾರ ಗುಣಗಳನ್ನ ಸ್ಮರಿಸೋ ಒಂದು ಮಂತ್ರ. ನಾವು ದಿನಾನ ಸ್ಟಾರ್ಟ್ ಮಾಡೋ ಮುಂಚೆ ಈ ಒಂದು ಮಂತ್ರ ಹೇಳಿದ್ರೆ ತುಂಬಾನೇ ಒಳ್ಳೇದಾಗತ್ತೆ. ಕೊನೆಯದಾಗಿ ಸಂಪತ್ತಿನ ಹಾಗೂ ಶಾಂತಿಯ ಮಂತ್ರ ಓಂ ಶ್ರೀ ರಾಘವೇಂದ್ರಾಯ ಸುಖ ಶಾಂತಿದಾಯಕಾಯ ನಮಃ. ಈ ಒಂದು ಕಾರ್ತಿಕ ಮಾಸ ಅಂದ್ರೇನೆ ಬೆಳಕಿನ, ಭಕ್ತಿಯ, ಶಾಂತಿಯ ಮಾಸ ಅಂತಾನೆ ಹೇಳ್ಬೋದು. ಈ ಒಂದು ಕಾರ್ತಿಕ ಮಾಸದಲ್ಲಿ ರಾಯರಿಗೆ ಪೂಜೆ ಮಾಡೋದ್ರಿಂದ ಒಳ್ಳೆ ಅನುಗ್ರಹ ಸಿಗುತ್ತೆ.
ಎಲ್ರಿಗೂ ಒಳ್ಳೇದಾಗುತ್ತೆ. ರಾಯರ ಕೃಪೆ ಇದ್ದರೆ ಕಷ್ಟಗಳು ಸಣ್ಣವಾಗುತ್ತೆ, ಹಾಗೆ ಮಾರ್ಗಗಳು ಬೆಳಗುತ್ತೆ. ಪ್ರತಿಯೊಬ್ಬರು ರಾಯರ ಸ್ಮರಣೆ ಮಾಡಿ. ನಮ್ಮ ರಾಯರ ಅನುಗ್ರಹ ಖಂಡಿತವಾಗೂ ಎಲ್ಲರ ಮೇಲೂ ಇರುತ್ತೆ ಜೀವನದಲ್ಲಿ. ಇವತ್ತಿನ ರಾಯರ ಅಲಂಕಾರ ಹೀಗಾಗಿದೆ. ಅಂದು ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿದೆ ಅಂತ. ಬೆಳಗ್ಗೆ ರಾಯರಿಗೆ ಪೂಜೆ ಮಾಡಿಬಿಟ್ಟು ನಾನು ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಬಿಟ್ಟು ಮನೆ ದೇವ್ರಿಗೆ, ಅದಾದಮೇಲೆ ರಾಯರಿಗೆ ದೀಪ ಬೆಳಗಿ, ಮನೆ ಹೊಸ್ಲಿಗೆ ದೀಪ ಬೆಳಗಿ, ಅದಾದ ನಂತರ ನಾನು ತುಳಸಿ ದೇವಿಗೆ ಆ ದೀಪಗಳನ್ನ ಇಟ್ಟು ಅಲಂಕಾರ ಮಾಡಿ ನನ್ನ ಬೇಡಿಕೆಗಳನ್ನ ನಾನು ಕೇಳಿಕೊಂಡೆ. ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ, ಸಂತೋಷ ಸಿಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.